ಹಾಯ್ ಫ್ರೆಂಡ್ಸ್, ನಮಸ್ಕಾರ ಲೈಫ್ ಜರ್ನಿ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತು ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಒಂದು ಪ್ರಾಡಕ್ಟ್ ಅಂದರೆ ಚಿಕ್ಕ ಪ್ರಾಡಕ್ಟ್, ಬೆಸ್ಟ್ ಆ್ಯಂಡ್ ಚೀಪಲ್ಲಿ ಸಿಗುವಂಥ ಒಂದು ಪ್ರಾಡಕ್ಟ್. ಸೊ ಅದು ಯಾವ ಆ್ಯಪಲ್ಲಿ ಅಂದರೆ ಮೀಶೋ ಆ್ಯಪಲ್ಲಿ. ಸೊ ನೋಡೋಣ, ಇವತ್ತು ನಿಮಗೆ ಅದನ್ನು ತೋರಿಸ್ತೀನಿ, ಅನ್ಬಾಕ್ಸಿಂಗ್ ಮಾಡ್ತೀನಿ, ಯಾವ ಥರ ಇದೆ, ಹೇಗಿದೆ, ಮತ್ತು ಯಾವ ಥರ ವರ್ಕ್ ಮಾಡುತ್ತೆ, ಯಾವ ಥರ ಇದೆ ಅಂತ ನೋಡೋಣ. ಸೊ ಚಿಕ್ಕ ಪ್ರಾಡಕ್ಟು, ಚಿಕ್ಕ ಬಜೆಟಲ್ಲಿ ದೊಡ್ಡ ಕೆಲಸ ಮಾಡುವಂಥದ್ದು ನಾನು ಸರ್ಚ್ ಮಾಡಿರುವಂಥದ್ದು. ಏನಿರ್ಬೋದು? ಚಿಕ್ಕ ಪ್ರಾಡಕ್ಟ್, ಚಿಕ್ಕ ಬಜೆಟ್, ದೊಡ್ಡ ಕೆಲಸ. ಏನಪ್ಪ ಅಂತಂದರೆ, ಸೊ ಇದೆಲ್ಲ ಬಂದಿದಲ್ಲ, ಸೊ ಹೇರನ್ನು ರಿಮೂವ್ ಮಾಡುವಂಥ ಒಂದು ಚಿಕ್ಕ ಟ್ರಿಮ್ಮರ್. ಚಿಕ್ಕ ಅಂದರೆ ಚಿಕ್ಕದಲ್ಲ, ಇಷ್ಟು ಟ್ರಿಮ್ಮರ್. ಸೊ ಬಂದ್ಬಿಟ್ಟು ಕಡಿಮೆ ಬಜೆಟ್.
ಇದರ ಪ್ರೈಸ್ ಬಂದ್ಬಿಟ್ಟು ತುಂಬ ಕಡಿಮೆ.
ಚಿಕ್ಕ ಬಜೆಟಲ್ಲಿ ಯಾರಿಗಾದರೂ ಒಂದು ಟ್ರಿಮ್ಮರ್ ತೆಗಿಬೇಕಪ್ಪ ಅಂತಂದರೆ ಸುಮಾರು 300 ಮೇಲೆ ಇದೆ ಎಲ್ಲವೂ. ಅಂದರೆ 300, 400, 500 ಈ ಥರ ಇದೆ. ಸೊ ಚಿಕ್ಕ ಬಜೆಟಲ್ಲಿ ತೆಗಿಬೇಕು, ಯೂಸ್ ಮಾಡಬೇಕು. ನಾವು ಪ್ರತಿದಿನ ಆಫೀಸ್ಗೆ ಹೋಗ್ಬೇಕಾದ್ರೆ, ಮನೆಗೆ ಹೋಗ್ಬೇಕಾದ್ರೆ, ಒಂದೊಂದು ಆಫೀಸ್ಗೆ ಹೋಗ್ಬೇಕಂದ್ರೆ ಅಥವಾ ಒಂದು ಯಾವುದೋ ಒಂದು ಜಾಬಿಗೆ ಹೋಗ್ಬೇಕಪ್ಪ ಅಂದರೆ ಅವ್ರದ್ದೊಂದು ರೂಲ್ಸ್ ಇರುತ್ತೆ. ಬ್ಲೇಡ್ ಬಿಡಲಿಕ್ಕಿಲ್ಲ, ಕೂದಲು ಬಿಡಲಿಕ್ಕಿಲ್ಲ, ಈ ಥರ ಎಲ್ಲ ಇರ್ತದೆ. ಇದ್ದರೆ ಆ ಫೈನು ಈ ಫೈನು ಅಂತ, ಆ ಫೈನು ಈ ಫೈನು ಅಂತ ಫೈನ್ ಹಾಕ್ತಾರೆ. ಸೊ ಈ ಎಲ್ಲ ಕಿರಿಕಿರಿಗೆ ನಾವು ಬ್ಲೇಡ್ ತೊಗೊಂಡು ಹಾಕ್ತೇವೆ. ಬ್ಲೇಡ್ ಇಲ್ಲಿ ಹಾಕೋದು, ಇಲ್ಲಿ ತಾಕೋದು, ಇಲ್ಲಿ ತಾಕೋದು, ಇಲ್ಲಿ ಅದೆಲ್ಲ ಈ ಥರ ಆಗ್ತದೆ. ಸೊ ಇದೆಲ್ಲವನ್ನು ಬ್ಲೇಡಿಂದ ಮಾಡೋದ್ರಿಂದ ಮತ್ತು ನಮಗೆ ಸ್ಕಿನ್ನಿಗೂ ಎಫೆಕ್ಟ್ ಆಗ್ಬೋದು. ಅದಕ್ಕೋಸ್ಕರ ಚಿಕ್ಕ ಒಂದು ಟ್ರಿಮ್ಮರ್ ಬಂದಿದೆ. ಆ ಟ್ರಿಮ್ಮರನ್ನು, ಚಿಕ್ಕ ಟ್ರಿಮ್ಮರ್, ಚಿಕ್ಕ ಬೆಲೆ, ದೊಡ್ಡ ಕೆಲಸ. ಆ ಟ್ರಿಮ್ಮರು ಯಾವುದಿರ್ಬೋದು, ಎಷ್ಟು ರೇಟ್ ಇರ್ಬೋದು ನೋಡುವ ಕುತೂಹಲ ನಿಮಗಿದೆ ಅಂತ ಅಂದ್ಕೊತೀನಿ. ಸೊ ಬನ್ನಿ ಹಾಗಾದ್ರೆ ನೋಡುವ. ಪ್ರಾಡಕ್ಟ್ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿದೆ ಪ್ರಾಡಕ್ಟ್. ಇದು Meesho product. So Meesho product ನೋಡಿ. ಸೊ ಈ ಪ್ರಾಡಕ್ಟ್ ಕೇವಲ 181 ರುಪೀಸ್. ಸೊ ನಾನು ಹೇಳ್ತಾ ಇರೋದು ಈ ಪ್ರಾಡಕ್ಟ್. ಸೊ ಇದು ಕೇವಲ 180 ರುಪೀಸ್, 181 ರುಪೀಸ್, 181 ರೂಪಾಯಿ ಈ ಪ್ರಾಡಕ್ಟ್ನ ಬೆಲೆ. ಸೊ ಇದರೊಳಗಡೆ ಏನಿದೆ ಅನ್ನೋದನ್ನು ಇವಾಗ ನಿಮಗೆ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತೇನೆ, ಓಕೆನಾ? ನೋಡಿ, ಕಾಣ್ತಿರೋದ್ರಲ್ಲಿ 180 ರುಪೀಸ್ ಇದೆ. ಸೊ ಅದರ ಬೆಲೆ ಕೇವಲ 180 ರುಪೀಸ್, ಓಕೆನಾ? ಇದನ್ನ ಓಪನ್ ಮಾಡುವ, ಓಪನ್ ಮಾಡಿಬಿಟ್ಟು ನೋಡುವ ಹೇಗಿದೆ ಅಂತ. ನೋಡಿ, ಕೇವಲ 180 rupees, 181 rupees, 180 rupees. So ಅದನ್ನ ಓಪನ್ ಮಾಡುವ.
ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, ಒಂದು ಚಾರ್ಜರ್ ಕೇಬಲ್ ಕೊಟ್ಟಿದ್ದಾರೆ, ಒಂದು ಕೇಬಲ್, ಅದರೊಟ್ಟಿಗೆ ಒಂದು ಬ್ರಷ್ ಕೊಟ್ಟಿದ್ದಾರೆ, ಚಿಕ್ಕ ಬ್ರಷ್, ಮತ್ತು ಇದು ಟ್ರಿಮ್ಮರ್, ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ಒಂದು ಸೇಫ್ಟಿ ಇದು ಕೊಟ್ಟಿದ್ದಾರೆ. ಸೊ ಇದು ತಿರುಗುವಂಥದ್ದು. ಸೊ ಇದು ಯಾವುದೇ ರೀತಿ ಸ್ಕಿನ್ನಿಗೆ ಎಫೆಕ್ಟ್ ಇರಲ್ಲ, ಸ್ಕಿನ್ನಿಗೆ ಕ್ರ್ಯಾಕ್ ಹೋಗಿಲ್ಲ. ಡೈಲಿ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳು ಯೂಸ್ ಮಾಡ್ಬೋದು, ದೊಡ್ಡ ದೊಡ್ಡ ಮಕ್ಕಳು ಯೂಸ್ ಮಾಡ್ಬೋದು, ಯಾರಾದರೂ ಯೂಸ್ ಮಾಡ್ಬೋದು ಮನೇಲಿ. ಮತ್ತು ಹೇಗೆ ಬೇಕಾದರೂ ಜೇಬಲ್ಲಿ ಇಟ್ಕೊಂಡು ಹೋಗ್ಬೋದು, ಎಮರ್ಜೆನ್ಸಿ ಆಫೀಸಲ್ಲಿ ಯೂಸ್ ಮಾಡ್ಬೋದು, ಮನೇಲಿ ಯೂಸ್ ಮಾಡ್ಬೋದು, ಎನಿ ಟೈಮ್ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಇದು ತುಂಬ ಒಳ್ಳೆಯದು ಪ್ರಾಡಕ್ಟ್, ಪ್ರೈಸ್ ಕೂಡ ಕಡಿಮೆ ಇದೆ. ಸೊ ಆದಷ್ಟು ಯೂಸ್ ಮಾಡಿ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಮೊದಲು ಯೂಸ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. 181 ರುಪೀಸ್ಗೆ ಏನು ಸಿಗೋದಿಲ್ಲ, 181 ರೂಪಾಯಿಗೆ ಏನು ಸಿಗೋದಿಲ್ಲ. ಸೊ ಈ ಥರ ತೊಗೊಂಡ್ರೆ ದಿನನಿತ್ಯ ಯೂಸ್ ಆಗುತ್ತೆ. ಆಫೀಸ್ಗೆ ಹೋಗ್ಬೇಕಾದ್ರೆ, ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ, ಸೊ ಬ್ಲೇಡ್ ಹಾಕ್ಕೊಂಡು ಸ್ಕಿನ್ಗೆಲ್ಲ ತಾಕ್ಸ್ಕೊಂಡು ಅದನ್ನು ಅಲ್ಲಿ ನೋವು ಇಲ್ಲಿ ಅಲ್ಲಿ ಖರ್ಚು ಇಲ್ಲಿ ಖರ್ಚು ಎಲ್ಲ ಮಾಡಿಕೊಂಡು ಹೋಗೋ ಬದಲು ಇದನ್ನ ಯೂಸ್ ಮಾಡಿ, ಯೂಸ್ ಮಾಡಿಬಿಟ್ಟು ಡೈಲಿ ಬ್ಲೇಡ್ ಹಾಕೊಂಡು ಹೋಗಿ. ನೀವು ಸೇಫ್, ನಿಮ್ಮ ಸ್ಕಿನ್ನು ಸೇಫ್, ನಿಮ್ಮ ದುಡ್ಡು ಸೇಫ್, ಎಲ್ಲ ಸೇಫ್. ಸೊ ಇದನ್ನ ಸ್ಟಾರ್ಟ್ ಮಾಡಿ ನೋಡೋಣ ಯಾವ ಥರ ಸ್ಟಾರ್ಟ್ ಹೇಗಂತ. ಸೊ ಇಲ್ಲಿ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಇದು ಸೌಂಡ್ ಬರ್ತಾ ಇದೆಯಲ್ಲ, ಇದು ಅಲ್ಲಿ ರೌಂಡ್ ಇರ್ತದೆ. ಸೊ ಹೀಗೆ ಮಾಡಿದರೆ ಫುಲ್ ರಿಮೂವ್ ಆಗ್ತದೆ. ಬಟ್ ನಾನು ಮಾಡಲ್ಲ, ನನಗೆ ಅದು ಬೇಕು. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ಎಲ್ಲಿ ಆದರೂ ಈಗಾದರೂ ಮಾಡಿ, ಈಗಾದರೂ ಮಾಡಿ, ಇದು ಮಿಷನ್ ತಗೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಏನಾದರೂ ಒಂದು ತೆಗೀರಿ, ಇಲ್ಲಿ ಬಂದರೆ ತೆಗೀರಿ, ತೆಗೆದ್ರೆ ಉಬ್ಬು ಹೋಯ್ತಂತ ಇಲ್ಲ ಬಿಡಿ. ಹಾಂ, ಚೆನ್ನಾಗಿದೆ ಪ್ರಾಡಕ್ಟ್. ಚಾರ್ಜಿಂಗ್ ಪಿನ್ ಇಲ್ಲಿ ಕೊಟ್ಟಿದ್ದಾರೆ, ನಾರ್ಮಲ್ ಪಿನ್ ಚಾರ್ಜರ್. ಓಕೆನಾ, ಯೂಸ್ ಮಾಡಿ, ಚೆನ್ನಾಗಿದೆ. ಮೀಶೋದಲ್ಲಿ ಆರ್ಡರ್ ಮಾಡಿ. ಸೊ ಬೇರೆ ಆ್ಯಪಲ್ಲಿ ಹೋದರೆ ಜಾಸ್ತಿ ಇದೆ ಅನ್ಸುತ್ತೆ ರೇಟು, ನಾನು ನೋಡಿಲ್ಲ. ಸೊ ನನ್ನ ಸಜೆಷನ್ ಮೀಶೋದಲ್ಲಿ ಆರ್ಡರ್ ಮಾಡಿ, ಚೆನ್ನಾಗಿದೆ ಪ್ರಾಡಕ್ಟು, ಚೆನ್ನಾಗಿ ಬರುತ್ತೆ. ಮತ್ತು ಎಷ್ಟು ದಿನ ಬರುತ್ತೆ ಅಂತ ನನಗೆ ವಾರಂಟಿ ಇಲ್ಲ. ಸೊ ಬಂದಷ್ಟು ದಿನ ಯೂಸ್ ಮಾಡ್ಬೋದು, ಪ್ರಾಡಕ್ಟ್ ಆರ್ಡರ್ ಮಾಡಿ. ಸೊ ಕಡಿಮೆ ಬಜೆಟಲ್ಲಿ ಟ್ರಿಮ್ಮರ್ ಹುಡ್ಕೋಕೆ ಇದೊಂದು ಬೆಸ್ಟ್ ಸಜೆಷನ್. ಯೂಸ್ ಮಾಡಿ, ಚೆನ್ನಾಗಿದೆ. ನಿಮ್ಮ ಸ್ಕಿನ್ನು, ನಿಮ್ಮ ದುಡ್ಡು, ನಿಮ್ಮ ಫೇಸು ಎಲ್ಲವನ್ನು ಸೇವ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬರ್ತಾ ಇರ್ತವೆ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.